ಏ ಕೆಂಪ, ಏ ಕೆಂಪ. ಅಮ್ಮರೇ, ಏ ಅಷ್ಟೊತ್ತಿಂದ ಕೂಗ್ತಿಲ್ವಾ? ತಪ್ಪಾಯ್ತಮ್ಮ, ಅಲ್ಲಿ ಹಿಂದ್ಗಡೆ ಇದ್ದೆ ಕೇಳಿಸ್ನಿಲ್ಲ. ಸರಿ ಸರಿ, ನಾನು ಹೇಳಿದ ಕೆಲಸ ಎಲ್ಲ ಮುಗಿಸಿದ್ಯಾ? ಹ್ಞೂ, ಎಲ್ಲ ಕೆಲಸ ಆಯ್ತು ಅಮ್ಮರೇ. ಹ್ಞೂ, ಹಸಿ ತೆಂಗಿನಕಾಯಿ ಕೆಡಗಿಸ್ಬೇಕು, ಕಾಯಿ ಅಡಿಬೇಕು, ಅವು ಬಾಕಿ ಅವೆ. ಮತ್ತೆಲ್ಲ ಕೆಲಸ ಆಯ್ತು ಅಂತ ಮಾತ್ರ ಹೇಳ್ತೀಯಾ? ಎಷ್ಟೊತ್ತು ನೀನು ಕೆಲಸ ಮಾಡಕ್ಕೆ? ಒಂದು ಕೆಲಸನಾದ್ರೂ ನೀಟಾಗಿ ಮಾಡ್ತೀಯಾ? ಎಲ್ಲನೂ ಅರ್ಧಂಬರ್ಧ ನೀಟಾಗೂ ಇರಲ್ಲ, ಎಲ್ಲ ಗಲೀಜ್ ಗಲೀಜ್ ನಿನ್ ಕೆಲಸ ಎಲ್ಲ. ಏನ್ ಮಾಡೋದು ನಮ್ಮನೆ ಬರ. ಬಡ್ಡಿಗೆ ಅಂತ ದುಡ್ಡು ಇಸ್ಕೊಂಡು ಕೊಟ್ಟಿದ್ಯಾ? ದುಡಿಯೋದೆಲ್ಲ ಬರೀ ನಿನ್ ಬಡ್ಡಿಗೆ ಆಯ್ತದೆ. ಅಷ್ಟೇ ಯಾವಾಗ ತೀರಿಸ್ತೀಯಾ? ವಯಸ್ಸು ಬೇರೆ ಆಗ್ತಿದೆ, ನಿನ್ ಮಗನಾದ್ರೂ ಕರ್ಕೊಬಂದಿರ್ಸು ಮಾಡ್ಲಿ. ಅಯ್ಯೋ ಹಂಗನ್ಬಿಡಿ ಅಮ್ಮರೇ, ನನ್ನ ಮಗ ಇನ್ನೂ ಓದ್ತಾನೆ. ಅದಕ್ಕೆ ನಾನೇನ್ ಮಾಡೋಣ, ನನ್ನ ಸಾಲ ಯಾರು ತೀರಿಸ್ತಾರೆ? ನಿನ್ಗೂ ವಯಸ್ಸಾಗಕ್ ಬಂತು, ನೀನ್ ಇವತ್ತು ಸಾಯ್ತೀಯೋ ನಾಳೆ ಸಾಯ್ತೀಯೋ, ನಿನ್ ದುಡಿಯೋದೆಲ್ಲ ಬರೀ ಬಡ್ಡಿಗೆ ಆಗುತ್ತೆ. ಅಸ್ಲು ನಿನ್ ಮಗನೇ ತೀರ್ಸ್ಬೇಕು. ನೀನ್ ಇರೋ ಗಂಟ ಹೋಗ್ಲಿ ಪಾಪ ಅಂತ ಬಿಟ್ಬಿಡ್ತೀನಿ. ಹೆಂಗೋ ಇರ್ಲಿ, ಇಷ್ಟು ವರ್ಷ ನಮ್ಮ ಮನೆ ಕೆಲಸ ಮಾಡಿದ್ಯಾ ಅನ್ನೋಕ್ಕೋಸ್ಕರನಾದ್ರೂ. ನಿನ್ ಕೈಲಿ ಕೆಲಸ ಮಾಡೋಕ್ಕಾಗಿಲ್ಲ ಅಂದ್ರೆ ನಿನ್ ಮಗನ್ನೇ ತಂದಿರ್ಸು, ನಮ್ಗೇನಂತೆ. ನಿನ್ ಮಗಳು ಮದುವೆಗೆ ಮಾತ್ರ ಲಕ್ಷ ಲಕ್ಷ ಸಾಲ ಇಸ್ಕೊಳಕಾಯ್ತು, ನಿನ್ಗೆ ಯಾಕೆ ಬೇಕಿತ್ತು? ದೇವಸ್ಥಾನದಲ್ಲಿ ತಾಳಿ ಕಡಿಸ್ತೇನೆಯಾ? ಅಳಿಮಯ ಕೇಳ್ದ ಕೇಳ್ದ ಅಂತ ಇಷ್ಟ ಬಂದಂಗೆ ಮಾಡ್ಕೊಟ್ಟೆ ಸಾಲ ಇಸ್ಕೊಂಡು, ಈಗ ಯಾರು ತೀರ್ಸ್ತಾರೆ? ನೀನ್ ಮಾಡೋದೆಲ್ಲ ಬಡ್ಡಿಗೆ ಸರಿ ಹೋಯ್ತದೆ, ಅದರಲ್ಲೂ ಅರ್ಧಂಬರ್ಧ ಕೆಲಸ. ಏನು ಮಾಡೋದಮ್ಮರೇ, ವಯಸ್ಸಾಯ್ತು. ವಯಸ್ಸಾಯ್ತು ಅಂತ ಸಾಲ ಬಿಟ್ಬಿಡಕ್ಕಾಗತ್ತಾ? ಹೋಗು, ಜಾಸ್ತಿ ಮಾತಾಡ್ಬೇಡ, ಕೆಲಸ ನೋಡೋಗು. ಬಂದ್ಬಿಡ್ತವೆ. ನಿನ್ ಮಗನ್ಗೆ ಈಗಲೇ ಹೇಳ್ಕೊ, ಬಡ್ಡಿ ಬಂಗಾರ ಮಾರ್ ಮನೆ ಕೆಲ್ಸಕ್ಕೆ ಹೋಗ್ಬೇಕು ನೀನುವೇ ಅಂತ. ಆಯ್ತಮ್ಮರೇ, ಬೇಗ ಬೇಗ ಕೆಲಸ ಮುಗ್ಸು. ಏ ಕೆಂಪ ಬಾಯ್ಲಿ. ಏನಮ್ಮರೇ? ಅಂತಾನೆ ಕೇಳದ್ನೆ ಮರ್ತ್ಬಿಟ್ಟಿದೆ, ನಿಮ್ಮ ಮಗಳಾಕೆ ಮನೆಗೆ ಬಂದಿದ್ದಾಳಂತೆಲ್ಲ ಗಂಡನ ಜೊತೆ ಜಗಳಾಡ್ಕೊಂಡು. ಯೋ, ಇದಕ್ಕೆ ಹಿಂಗಿರ್ತದಿ ಯಾಕೆ? ಅಮ್ಮರೇ, ನನ್ ಕೊಟ್ಟಿದ್ದು ಅರ್ಧ ಕ್ಷಣ ಸಾಲಿಲ್ಲ, ಇನ್ನು ಇಸ್ಕಬ ಅಂತ ಹೊಡೆದಿ ಬಡ್ದಿ ಕಳಿಸ್ಬಿಟ್ಟವನೆ. ಅದೇ ಮತ್ತೆ, ಅದಕ್ಕೆ ಬಡವ್ರನ್ನ ನೋಡಿ ಮದುವೆ ಮಾಡ್ಬೇಕು, ಕೋಟಿ ಕೊಳನೆ ಆಗ್ಬೇಕು, ಇನ್ನೇನು ಅರ್ಧ ಕ್ಷಣ ಕೇಳ್ತಾನೆಯಾ? ಅದಕ್ಕೆ ಅಮ್ಮರೇ, ನೀವಾದ್ರೂ ಹೊಸಿ ಸಹಾಯ ಮಾಡಿರಾ. ನಡಿ ನಡಿ, ಈಗ ಕೊಟ್ಟಿರೋದೇ ತೀರ್ಸಕ್ಕಾಯ್ತು ನಿನ್ ಕೈಲಿ ಸಹಾಯ ಗಂಟ ಮಾಡಿದ್ರು ಇನ್ನೇನಾರೇ ಕೊಟ್ಟರ್ ನಡಿ, ನಿನ್ ಕರ್ದಿದ್ದೆ ತಪ್ಪಾಯ್ತು, ಯಾವಾಗ್ಲೂ ಗಿರ್ಸ್ತಾ ನಿನ್ ಕತಿಯೇ. ಏ ಜವರೇ, ಎಷ್ಟೊತ್ತಿಗೆ ನಿನ್ ಕೆಲ್ಸಕ್ಕೆ ಬರೋದು? ಗಂಟೆ ಎಷ್ಟಾಯ್ತು ಅನ್ಕೊಂಡಿದ್ದಿ?
ಅಯ್ಯೋ ಅಮ್ಮರೇ, ಅದು ರಾತ್ರಿ ಎಣ್ಣೆ ಜಾಸ್ತಿ ಆಗ್ಬಿಟ್ಟು ಮನಿಕೊಬಿಟ್ಟಿದೆ, ಎದ್ದೇಳಕ್ಕೆ ಆಗ್ನಿಲ್ಲ.
ಬರೀ ಇದೇ ಆಯ್ತು ನಿಂದು, ಬರೀ ಕುಡ್ಕ ಕುಡ್ಕ ಇರ್ತಿ ಅಂತಲ್ಲ, ಕೆಲಸ ಮಾಡಿದ ಕಾಸೆಲ್ಲನೂ ನಿನ್ ಹೆಂಡತಿ ಬಂದಿದ್ಲು, ನನ್ ಕೈಲಿ ಕಾಸು ಕೊಡ್ಬೇಡಿ ಅಮ್ಮರೇ, ನನ್ ಕೈ ಕೊಡಿ ಅಂತ. ಯಾಕೆ ಹೊಸಿ ಮನೆ ಕೊಡಕ್ಕಾಯ್ಕಿಲ್ವಾ?
ಅಯ್ಯೋ ಕೊಡ್ತೀನಿ, ಅವಳಂಗೆ ಆಡ್ತಾಳೆ, ಎಲ್ಲನೂ ಕೊಡ್ಲಿ ಅಂತ.
ಆಯ್ತಾಯ್ತು ನಡಿ, ಕೆಲಸ ನೋಡು, ಕೆಂಪ ಹೋಗವನೆ.
ಅಮ್ಮರೇ, ಒಂದು ಐವತ್ತು ರೂಪಾಯಿ ಕೊಡಿ ಇಲ್ಲಿ, ಬಂದು ಕೆಲಸ ಮಾಡ್ತೀನಿ.
ಯಾಕೆ ಎಣ್ಣೆ ಕುಡಿಯಕ? ಎಣ್ಣೆ ಕುಡಿದ್ರೆ ಕೆಲಸ ಮಾಡಕ್ಕೆ ಆಗಿವಲ್ಲ ನಿಮ್ಮ ಕೈಲಿ. ಹೋಗಲ್ಲಿ ಇಸ್ಕೋಗ್ ನನ್ನ ಮಗಳು ತಾವು.
ಹಾಂ ಆಯಿತು.
ಆಯ್ತು ಅನ್ನೋದಲ್ಲ, ಕೆಲಸ ಮಾಡ್ಬೇಕು ಚೆನ್ನಾಗಿ.
ಹ್ಞೂ ಮಾಡ್ತೀವಿ.
ಏನು ಅಂದ್ರೆ ಕರೆದ್ರಾ? ಹ್ಞೂ ಕರ್ದೆ. ಎಲ್ಲೋಗಿದೆಯಾ? ಒಳಗೆ ಇದ್ದಕನಂದ್ರೆ. ಸರಿ ಸರಿ, ಎಲ್ಲರೂ ಕೆಲಸ ಮಾಡಾರ ನೋಡ್ಕೊ. ಆಯ್ತು ಅಂದ್ರೆ. ಆಮೇಲೆ ಒಂದು ಮಾತು ಅಂದ್ರೆ. ಏನ್ ನಿಂದು? ಅಲ್ಲ, ನಾವಿಬ್ರು ಗಂಡ ಹೆಂಡತಿ ಆಗಿದ್ರು ಮನೆಯೊಳಗೆ ನಾನು ಹೆಂಡತಿ ಥರ ನೀವು ಗಂಡನ ಥರ ಇದ್ದೀರಂದ್ರೆ, ಆದರೆ ಊರವ್ರ ಮುಂದ್ಗಡೆನಾದ್ರೂ ನಾನು ಗಂಡನಂಗಿರ್ತೀನಿ ಅಂದ್ರೆ. ಯಾಕೋ ಮರ್ಯಾದೆ ಕಮ್ಮಿ ಆದದ? ಹ್ಞೂ, ನನ್ನ ಸ್ನೇಹಿತರೆಲ್ಲ ಆಡ್ಕೋತಾರೆ ಅಂದ್ರೆ. ಅದಕ್ಕೆ ಮನೆಯೊಳಗೆ ನೀವು ಏನು ಹೇಳಿದ್ರು ಕೇಳ್ತೀನಿ, ಹೊರಗಡೆನಾದ್ರೂ ಗತ್ ಮೇಂಟೈನ್ ಮಾಡ್ತೀನಿ. ನಿಮ್ದು ಅಮ್ಮಯ್ಯ ಅಂದ್ರೆ ಇಲ್ಲ ಅನ್ಬೇಡಿ, ಮೂರೊತ್ತು ಊಟ ಇಲ್ಲ ಅಂದ್ರೂ ಪರವಾಗಿಲ್ಲ, ಎರಡೊತ್ತು ಉಣ್ಕೊಂಡಿದ್ಬಿಡ್ತೀನಿ. ಮನೆಯೊಳಗೆ ಬೇಡ, ಹೊರಗಡೆ ಜನಕ್ಕಷ್ಟೇ. ನಾನು ಗಂಡನ ಥರ ಗತ್ತಾಗಿರ್ತೀನಿ, ನೀವು ಒಸಿ ಒಸಿ ಹೆಂಡ್ತಿ ಥರ ಇರಿ ಅಂತ. ಸರಿ ಬಿಡು, ಆಯ್ತು ಹೋಗಾಯ್ತು. ಎಲ್ಲರೂ ಕೆಲಸ ಮಾಡೋರು ಸರಿಯಾಗಿ ನೋಡ್ಕೊ. ಒಂದು ಸುತ್ತ ಎಲ್ಲರೂ ಸರಿಯಾಗಿ ಕೆಲಸ ಮಾಡ್ತಿದಾರೆ ನೋಡ್ಕೊಂಡು ಇವತ್ತು ಹತ್ತನೇ ತಾರೀಕು ಹೋಗಿ ಬಡ್ಡಿ ಇಸ್ಕೊಬ, ಎಲ್ಲರೂ ತಗೋವೆ. ನಿನ್ನೆ ಕೊಡ್ಬೇಕಿತ್ತು, ಸುಮಾರು ಜನ ಯಾರು ಕೊಟ್ಟಿಲ್ಲ, ಹೋಗಿ ಕಲೆಕ್ಷನ್ ಮಾಡ್ಕೊ ಬರೋಗಯ್ಯ. ಆಯ್ತು ಅಂದ್ರೆ. ಅವ್ವ ಅವ್ವ, ನಾನು ಇವತ್ತು ಕಾಲೇಜ್ಗೆ ಹೋಯ್ಕಿಲ್ಲ, ಚೆನ್ನಾಗಿ ರೆಡಿ ಆಗಿನ ರೀಲ್ಸ್ ಮಾಡ್ತೀನಿ.
ಹ್ಞೂ ಆಯ್ತು ಕಣವ, ಆಯ್ತು ಮಗಳೇ, ನಿನ್ನ ಇಷ್ಟ ಬಂದಂಗೆ ಮಾಡು. ಹಂಗೆ ಅನ್ಬಾರ್ದು ಕಣ್ ಮಗಳೇ, ಕಾಲೇಜ್ಗೆ ಹೋಗಿ ಚೆನ್ನಾಗಿ ಓದ್ಬೇಕನವ. ಯೋ, ನಿನ್ನ ಕೆಲಸ ನೀನು ಮಾಡು. ನನ್ನ ಮಗಳು ಓದಿ ಕೆಲ್ಸಕ್ಕೆ ಹೋಗ್ಬೇಕಾ? ನಮ್ಮ ಮನೆಯಲ್ಲೇ ಮೂರು ತಲೆಮಾರು ಕೂತ್ಕೊ ತಿನ್ನಷ್ಟು ಆಸ್ತಿ ಅದೇ. ನನ್ನ ಮಗ್ಳ್ಯಾಕೆ ಓದ್ಬೇಕು, ಅವಳು ಇಷ್ಟ ಬಂದಂಗೆ ಇರ್ಲಾಕು. ಹ್ಞೂ, ನಿನ್ನ ಕೆಲಸ ನೋಡೋಕೆ ಎಷ್ಟೊತ್ತೈತೆ ಹೇಳಿ. ಅವ್ವ ಚೆನ್ನಾಗಿ ಕಾಣಿಸ್ತಿದನಾ? ಹ್ಞೂ, ನನ್ನ ರಾಣಿ ನೀನು. ನನ್ನ ದೃಷ್ಟಿನೇ ಆಯ್ತದ ನಿನಗೆ. ಊಟ ಮಾಡ್ದವ? ಹ್ಞೂ ಮಾಡ್ದೆ, ಹನ್ನೆರಡು ಇಡ್ಲಿ ತಿಂದೆ. ಹನ್ನೆರಡ? ಅಯ್ಯೋ ಸಾಕಷ್ಟು, ಚೆನ್ನಾಗಿ ತಿನ್ಬೇಕು. ಹ್ಞೂ ಆಯ್ತು, ಇನ್ನೊಂದ್ಸತಿ ತಿನ್ಬಿಟ್ರೆ ರೀಲ್ಸ್ ಮಾಡ್ತೀನಿ. ಹೋಗವ ಆಯ್ತು. ಮುಂದುವರಿಯುವುದು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.